Audio Jungle. Audio Jungle.
ಇವತ್ತಿನ ಈ ಸುಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿ ಕೇಂದ್ರ ಬಿಂದು ಆದಂಥ ಪವಿತ್ರ ಕುರ್ತಕೋಟಿ ಅವರು ರಾಷ್ಟ್ರ ಮಟ್ಟದ ಕ್ರೀಡಾಪಟುವಾಗಿ ಆಯ್ಕೆಯಾಗಿದ್ದಕ್ಕೆ ಅಭಿನಂದನೆ ಸಲ್ಲಿಸಿ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ರಾಜ್ಯ ಮಟ್ಟದ ಸೈಕ್ಲಿಂಗ್ ಅಸೋಸಿಯೇಷನ್ದ ಅಧ್ಯಕ್ಷರಂತ ವೆಂಕನಗೌಡ ಗೋವಿಂದಗೌಡರು ಸರ್ ಅವರೇ, ಹಾಗೂ ನಮ್ಮ ಪ್ರಾಚಾರ್ಯರಂಥ ಗವಾನಿ ಅವರೇ, ಹಾಗೂ ರಾಯ್ಕರ್ ಅವರೇ, ಹಾಗೂ ಜಂಪಣ್ಣವರವರೇ, ಗೋಡಿ ಅವರೇ, ಕಾರ್ಬಾರಿ ಅವರೇ, ಉಳ್ಳಾಗಡ್ಡಿ ಅವರೇ, ಹಾಗೂ ಬಿರಾದರ್ ಅವರೇ, ಡಂಬಳ ಎಲ್ಲ ನಮ್ಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರೇ, ಇವತ್ತು ನಮ್ಮ ಕನಕದಾಸ ಶಿಕ್ಷಣ ಸಂಸ್ಥೆಯಲ್ಲಿ ಕೆ ಎಸ್ ಎಸ್ ಕಾಲೇಜಿನ ಬಿ ಎ ಎರಡನೇ ಸೆಮಿಸ್ಟರ್ ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಿರುವ ಕುಮಾರಿ ಪವಿತ್ರ ಕುರ್ತಕೋಟಿ ಇವರು ಇಲ್ಲೇ ಶಿರಹಟ್ಟಿ ತಾಲೂಕಿನ ಕಡಕೋಳ ಗ್ರಾಮದ ಪ್ರತಿಭಾವಂತ ವಿದ್ಯಾರ್ಥಿನಿ. ನಮ್ಮ ಕಾಲೇಜಿನಲ್ಲಿ B A B Com second B A second ಸೆಮಿಸ್ಟರ್ನಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಮೊನ್ನೆ ತಾನೇ ಇವಳು Deputy Director Khelo India Talent Development Programme Government of India ಇದರ ಆದೇಶ ಮೇರೆಗೆ Netaji Subhash National Institute of Sports ಪಟಿಯಾಲದ ರಾಷ್ಟ್ರೀಯ ತರಬೇತಿ ಶಿಬಿರಕ್ಕೆ ಆಯ್ಕೆಯಾಗಿದ್ದಾಳೆ. ಅದೇ ರೀತಿ ರಾಷ್ಟ್ರೀಯ ತರಬೇತಿ ಶಿಬಿರಕ್ಕೆ ಆಯ್ಕೆಯಾಗಿ ನಂತರ ರಾಷ್ಟ್ರ ಮಟ್ಟದ M T B cycling championship ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹರಿಯಾಣದಲ್ಲಿ ನಡೆಯಿತು. ಅಲ್ಲಿಯೂ ಸಹಿತ ಭಾಗವಹಿಸಿ ಎರಡು ಬೆಳ್ಳಿ ಪದಕ, ಒಂದು ಕಂಚಿನ ಪದಕ ಪಡೆದು ನಮ್ಮ ರಾಜ್ಯಕ್ಕೆ, ನಮ್ಮ ಗದಗ ಜಿಲ್ಲೆಗೆ ಮತ್ತು ನಮ್ಮ ಸಂಸ್ಥೆಗೆ ಕೀರ್ತಿಯನ್ನು ತಂದಿದ್ದಾಳೆ. ಮಧ್ಯಮ ಕುಟುಂಬದಲ್ಲಿ ಬಂದಂಥ ಕುರ್ತಕೋಟಿ ಅತ್ಯಂತ ಕಷ್ಟದಾಯಕವಾಗಿ ತನ್ನ ಜೀವನವನ್ನು ಸಾಗಿಸಿ ಪ್ರತಿನಿತ್ಯವೂ ಸಹಿತ ಸಾಕಷ್ಟು ತರಬೇತಿಯನ್ನು ಪಡೆದು ಶ್ರೀಯುತ ದೇಸಾಯಿಯವರ ಮಾರ್ಗದರ್ಶನದಲ್ಲಿ ಅವಳು ನಿರಂತರವಾಗಿ ಸೈಕ್ಲಿಂಗನ್ನು ಪ್ರಾಕ್ಟೀಸ್ ಮಾಡಿ ಅನೇಕ ಜನ ಎಲ್ಲ ವ್ಯವಸ್ಥಿತವಾಗಿ ದೊಡ್ಡ ದೊಡ್ಡ ಸಿಟಿಯಲ್ಲಿ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಹಳ್ಳಿಯಿಂದ ಬಂದಂತೂ ಅದು ಗದಗೊಂದು ಟೌನ್ನಲ್ಲಿ, ಈಗ ಬೆಂಗಳೂರಲ್ಲಿ ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ನಮ್ಮ ಕೇಂದ್ರ ಸ್ಥಾನದಲ್ಲಿ ಇದ್ದು ಪ್ರಯತ್ನ ಮಾಡುವಂಥದ್ದು ಬೇರೆನ. ಅಲ್ಲಿ ತರಬೇತಿ ವ್ಯವಸ್ಥೆ, ಅನುಕೂಲತೆ ಸಾಕಷ್ಟು ಅನುಕೂಲತೆ ಇರ್ತದೆ. ಆದರೆ ಹಳ್ಳಿಗಾಡಿನಿಂದ ಬಂದಂತೂ ಬಂದು ಇವತ್ತಿಲ್ಲೇ ಗದಗಂಥ ನಗರದಲ್ಲಿದ್ದು ಸಹಿತ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದು ನಮ್ಮ ನಿಮ್ಮೆಲ್ಲರಿಗೂ ಸಹಿತ ವಿಶೇಷವಾಗಿ ನಮ್ಮ ಸಂಸ್ಥೆಗೆ, ನಮ್ಮ ಗದಗಿಗೆ ಒಂದು ದೊಡ್ಡ ಮಟ್ಟದ ಕೀರ್ತಿಯನ್ನು ತಂದಿದ್ದಾಳೆ. ಆದ್ದರಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದು ಬಹುಶಃ ನಮ್ಮ ಇಡೀ ಗದಗಿನಲ್ಲಿ ಭಾಳಷ್ಟು ನಾವು ಸಂತೋಷ ಪಡಬೇಕು. ಈ ಹಿಂದೆನೂ ಸಹಿತ ಹಿಂದಿನ ಮುಖ್ಯಮಂತ್ರಿಗಳು ಅವಳಿಗೆ ಸೈಕ್ಲಿಂಗ್ ಮಾಡಲಿಕ್ಕೆ ಸಹಾಯವನ್ನು ಮಾಡಿ ಅವಳಿಗೆ ಒಂದು ಅನುಕೂಲತೆಯನ್ನು ಬಸವರಾಜ ಬೊಮ್ಮಾಯಿ ಅವರು ಒಂದು ಅನುಕೂಲತೆಯನ್ನು ಎಂಟು ಲಕ್ಷ ರೂಪಾಯಿದು ಒಂದು ಇದನ್ನು ಕೊಡಿಸಿ ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದರು. ಈ ರೀತಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನೇಕ ಸಹಾಯ ಸಹಕಾರ ಇವತ್ತು ಸಮಾಜ ಮಾಡ್ತೈತೆ ಅನ್ನೋದು ಇದು ಒಂದು ಉತ್ತಮ ಉದಾಹರಣೆ. ನಾವು ಸಹಿತ ನಮ್ಮ ಕಾಲೇಜಿನಲ್ಲಿ ಅವರಿಗೆ ಉಚಿತವಾದಂಥ ಶಿಕ್ಷಣವನ್ನು ಕೊಟ್ಟಿದ್ದೇವೆ. ಮುಂದಿನ ದಿನಮಾನಗಳಲ್ಲಿಯೂ ಸಹಿತ ಅವಳಿಗೆ ಏನೇನು ಅನುಕೂಲತೆ ಮಾಡಬೇಕು ಅದನ್ನೆಲ್ಲನೂ ಸಹಿತ ಪವಿತ್ರವಾಗಿ ಮಾಡಲು ನಮ್ಮ ಸಂಸ್ಥೆ, ನಮ್ಮ ಕಾಲೇಜಿನ ಎಲ್ಲರೂ ಸೇರಿ ನಾವು ಮಾಡೋಕ್ಕೆ ಸದಾ ಸಿದ್ಧರಾಗಿರ್ತೀವಿ. ಇವತ್ತು ನಮ್ಮ ಕಾಲೇಜಿನ ಅನೇಕ ಇಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ನಾವು ಹಿಂದಿನಿಂದನೂ ಸಹಿತ ನಮ್ಮ ತಂದೆಯವ್ರ ಕಾಲದಿಂದ ನಾವು ಪ್ರೋತ್ಸಾಹವನ್ನು ಕೊಟ್ಕೊತ ಬಂದ್ವಿ. ಆ ಪ್ರೋತ್ಸಾಹದಿಂದನೇ ಇವತ್ತು ಅವಳಿಗೆ ಏನೇನು ಅನುಕೂಲತೆ ಬೇಕು ಅದನ್ನೆಲ್ಲನೂ ಸಹಿತ ನಮ್ಮ ಪ್ರಾಚಾರ್ಯ ಆಗಿರ್ಬೋದು, ನಮ್ಮ ಶಿಕ್ಷಕರಿಂದ ಸದಾ ಅವಳಿಗೆ ಬೆನ್ನಿಗೆ ನಿಂತು ಸಹಾಯ ಮಾಡ್ತಾಯಿದ್ದೀವಿ. ಅವಳ ಉಜ್ ಭವಿಷ್ಯ ಇನ್ನೂ ಉಜ್ವಲ ಆಗಲಿ, ಅವಳ ರಾಷ್ಟ್ರ ಮಟ್ಟದಲ್ಲಿಯೂ ಸಹಿತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೀಲಿ ಅಂಥೇಳಿ ತನ್ಮೂಲಕ ಇಂಥ ಪ್ರತಿಭಾವಂತ ವಿದ್ಯಾರ್ಥಿನಿಗೆ ತಾವು ಸಹಿತ ಇದನ್ನು ಹೆಚ್ಚು ಪ್ರತಿಭೆಯನ್ನು ಪ್ರಚಾರ ಮಾಡೋದ್ರ ಮುಖಾಂತರ ಅವ್ರಿಗೆ ಇನ್ನೂ ಒಂದಿಷ್ಟು ಸ್ಫೂರ್ತಿಯನ್ನು ತಂದುಕೊಡಬೇಕು ಅಂಥೇಳಿ ತಮ್ಮ ಮೂಲಕ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ, ದೃಶ್ಯ ಮಾಧ್ಯಮದವರಿಗೆ ವಿನಂತಿ ಮಾಡಿಕೊಂಡು, ನಂತರ ನಮ್ಮ ಗೋವಿಂದಗೌಡರವರು ಅವರು ರಾಜ್ಯದ ಅಧ್ಯಕ್ಷರು, ಅವರು ಒಂದು ಸ್ವಲ್ಪ ವಿಷಯಗಳನ್ನು ಹೇಳ್ತಾರೆ.
ನಾನು ಈ ವರ್ಷನ ಅಧ್ಯಕ್ಷ ಆಗಿ ಪದಗ್ರಹಣ ಮಾಡ್ಕೊಂಡಿದ್ದೀನಿ. ಫೆಬ್ರವರಿಯಲ್ಲಿ ಹದಿನಾಲ್ಕನೇ ತಾರೀಕಿಗೆ ಪದಗ್ರಹಣ ಮಾಡಿಕೊಂಡೆ. ಅದರ ನಂತರ ಬೆಳವಣಿಗೆ ನಮ್ಮ ಗದಗ ಜಿಲ್ಲೆಯಲ್ಲಿ ಮೊದಲಿಂದ ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದನೇ ನಮ್ಮ ಸೈಕ್ಲಿಂಗು ಇಲ್ಲಿ ಗದಗಿನಲ್ಲಿ ಸ್ಟಾರ್ಟ್ ಆಯಿತು. ಮೊದಲಿಗೆ ನಾವು ಲಕ್ಷ್ಮೇಶ್ವರದಲ್ಲಿ ಫಸ್ಟ್ಗೆ ಒಂದು ರೋಡ್, ನ್ಯಾಷನಲ್ ರೋಡು ಸ್ಟಾರ್ಟ್ ಮಾಡಿದ್ವಿ, ಸ್ಟೇಟ್ ರೋಡ್ ಸ್ಟಾರ್ಟ್ ಮಾಡಿದ್ವಿ. ಆ ಟೈಮ್ನಾಗ ರಾಜ್ಕುಮಾರ್ ಖತ್ರಿ ಅವರು ಡಿ ಸಿ ಅವರಿದ್ದರು. ಟೈಮ್ನಾಗ ಒಳ್ಳೆಯ ಸಹಕಾರ ಮಾಡಿದರು. ಆವಾಗನ ನಮಗೆ ಇಲ್ಲಿ ವೆಲೋಡ್ರೋಮ್ ಮಾಡಲಿಕ್ಕೆ ಅಂತ ತಿಳ್ಕೊಂಡು ಅವಾಗನ ನಾವು ಪ್ರಸ್ತಾಪ ಮಾಡಿದ್ವಿ. ಆ ಪ್ರಸ್ತಾಪ ಮಾಡಿದಾಗ ರಾಜ್ಕುಮಾರ್ ಖತ್ರಿ ಸಾಹೇಬ್ರು ಏನಂದರು, ಹಿಂದೆ ಬಿಜಾಪುರದಲ್ಲಿ ವೆಲೋಡ್ರೋಮ್ ಇರುವಂಥ ಸ್ಟೇಡಿಯಂನಲ್ಲಿನ ಮಡ್ ಟ್ರ್ಯಾಕ್ ಮಾಡಬೇಕು ಅಂತ ತಿಳ್ಕೊಂಡು ಒಂದು ನಿರ್ಣಯಕ್ಕೆ ಬಂದರು. ಆವಾಗ ಐದು ಲಕ್ಷ ರೂಪಾಯಿ ನಾನು ಕೊಡಿಸ್ತೀನಿ, ನೀವು ಏನಾರ ಮಾಡಿ ಪ್ರಯತ್ನ ಮಾಡಿ ನೀವು ಮಾಡಿರಿ ಇಲ್ಲೇ ಅಂತಂದರು. ಇಲ್ಲ ಸರ್, ಅದು ತಾಂತ್ರಿಕ ತೊಂದರೆ ಆಕತಿ, ಯಾಕಂದ್ರೆ ಇರುವಂಥ ಟ್ರ್ಯಾಕ್ ಹಾಳಾಕತಿ ಅನ್ನುವಂಥ ದೃಷ್ಟಿ ಒಳಗೆ ನಾವು ಹೇಳ್ಕೊಂಡು ಏನಿದ್ವಿ, ಬೇಡ ನಾವು ವೆಲೋಡ್ರಮ್ಮ ಪ್ರಯತ್ನ ಮಾಡೋಣ, ಬೇರೆ ಕಡೆ ಜಾಗ ನೋಡಿ. ಆಯಿತು, ನಾನು ಪ್ರಯತ್ನ ಮಾಡ್ತೇನೆ ಅಂತ ಅವರಿದ್ದಾಗ ಏನೋ ಒಂದು ಸ್ವಲ್ಪ ಪ್ರಯತ್ನ ಮಾಡಿದರು, ಆಗಲಿಲ್ಲ, ನಮ್ಗೆ ಕುಂಠಿತ ಆಯಿತು. ಮೊನ್ನೆ ತಾನೇ ನಾವು ಈ ಎಚ್ ಕೆ ಪಾಟೀಲ್ ಸಾಹೇಬ್ರ ಹತ್ರ ಈಗ ಎರಡು ಸಾವಿರದ ಇಪ್ಪತ್ತೆರಡರಾಗ ನಾವು ಅವ್ರು ಹೋಗಿ ಭೇಟಿ ಆದ್ವಿ. ಭೇಟಿ ಆದ ಟೈಮ್ನಾಗ ಅವ್ರೇನಂದರು, ಇಲ್ಲ ನಾನು ಪ್ರಯತ್ನ ಮಾಡ್ತೀನಿ ಅಂತ ತಿಳ್ಕೊಂಡು ಎಲ್ಲ ನಮ್ಮ ಡಿಸ್ಟಿಕ್ ಪ್ಲೇಸ್ನಾಗ ಎಲ್ಲೋ ಒಂದು ಜಾಗ, ಒಂದು ಹತ್ತು ಎಕರೆ ಜಾಗ ಸಿಕ್ಕರೆ ಚಲೋ ಆಕತಿ ಅಂತ ತಿಳ್ಕೊಂಡು ನಾವೆಲ್ಲ ಪ್ರಯತ್ನ ಮಾಡಿದ್ವಿ. ಅವಾಗ ಯಾವುದೂ ನಮ್ಗೆ ಅನುಕೂಲ ಆಗಲಿಲ್ಲ. ಅವಾಗ ಅಡಿಪಾರ್ ಯೂನಿವರ್ಸಿಟಿ ಒಳಗೆ ಪ್ರಯತ್ನ ಮಾಡೋಣ ಅನ್ನುವಂಥ ದೃಷ್ಟಿ ಒಳಗೆ ಅವರು ಸಾಹೇಬರು ಒಂದು ಮಾತು ಹೇಳಿದರು, ಉಸ್ತುವಾರಿ ಮಂತ್ರಿ. ಅವಾಗ ಹೇಳಿದಾಗ ನಾವು ಕೇಳಿದಾಗ ಅವ್ರೇನಂದ್ರು, ಇಲ್ಲ ನಾನು ಪ್ರಯತ್ನ ಮಾಡ್ತೀನಿ ಅಂದರು. ಅಲ್ಲಿ ಚಟ್ಪಲ್ಲಿ ಸಾಹೇಬರು ಹೋಗಿ ಭೇಟಿ ಆದ್ವಿ. ಆದ ನಂತರ ನಮಗೊಂದು ಹದಿನೈದು ದಿವ್ಸ ಟೈಮ್ ತೊಗೊಂಡ್ರು ಅವರು. ತೊಗೊಂಡು ಮೀಟಿಂಗ್ ಮಾಡಿದರು. ನನಗೊಂದು ಮೂರು ಮೂರು ಸಲ ನಾಲ್ಕು ಸಲ ಮೀಟಿಂಗ್ ಮಾಡಿ ನಮ್ಗೆ ತೊಗೊಂಡು ಅದ್ರಾಗ ನಿಮಗೆ ಹತ್ತು ಎಕರೆ ಬೇಕಂದಾಗ ನಮಗೆ ಐದು ಎಕರೆ ಕೊಡ್ತೀನಿ ಅಂತ ಒಂದು ಮಾತನ್ನು ಅವರು ಘೋಷಣೆ ಮಾಡಿದರು. ಆ ಐದು ಎಕರೆ ಕೊಟ್ಟಾಗ ನಾವೇನಂದ್ವಿ, ಪದೇ ಮತ್ತೆ ಕೇಳಿದ್ವಿ, ಇಲ್ಲ ನಮಗೆ ಹತ್ತು ಎಕರೆ, ನೀವು ಹತ್ತು ಎಕರೆ ಕೇಳಿರಿ, ನಾವು ಐದು ಎಕರೆ ಕೊಡ್ತೀನಿ ಅಂದರು. ಇಲ್ಲ ನಮ್ಗೆ ಹತ್ತು ಎಕರೆ ಕೊಟ್ಟರೆ ಚಲೋ ಆಕತ್ತೆ ಏನಂತಂದ್ವಿ. ಮೊದಲಿಗೆ ಐದು ಎಕರೆ ತೊಗೊಳ್ರಿ ಅಂತ ಒಂದು ನಮಗೆ ಕೊಟ್ಟರು. ಕೊಟ್ಟ ಮೇಲೆ ನಾವೇನು ಮಾಡಿದ್ವಿ, ಇಲ್ಲ ನಮಗೆ ಹತ್ತು ಎಕರೆ ಆದರೆ ಇಂಟರ್ನ್ಯಾಷನಲ್ ಮಾಡಿದರೆ ಒಂದೇ ಥರ ಮಾಡೋನು, ಒಂದು ಚಲೋ ವೆಲೋಡ್ರೋಮ್ ಕಟ್ಟೋನು ಅನ್ನುವಂಥ ದೃಷ್ಟಿ ಒಳಗೆ ನಾವು ಹತ್ತು ಎಕರೆ ಕೊಡ್ರಿ ಅಂತ ಮತ್ತೆ ಪ ಪುನಃ ನಾವು ಇಲಾಖೆಯಿಂದ ಕೇಳಿದ್ವಿ. ಕೇಳಿದ ನಂತರ ಹತ್ತು ಎಕರೆನ ನಮಗೆ ಪ್ರೊವೈಡ್ ಮಾಡಿದರು. ಮೊದಲು ಐದು ಎಕರೆ ಕೊಟ್ಟರು, ಆಮೇಲೆ ಮತ್ತೆ ಐದು ಎಕರೆ ಕೊಟ್ಟು ಹತ್ತು ಎಕರೆ, ಟೋಟಲ್ ಹತ್ತು ಎಕರೆ ನಮಗೆ ಪ್ರೊವೈಡ್ ಮಾಡಿದಾರೆ ಅಲ್ಲಿ. ಅದನ್ನು ನಾವು ಮುಂದಿನ ದಿನಮಾನದಲ್ಲಿ ನಾವು ಪ್ರಯತ್ನ ಮಾಡಿ ಅದನ್ನು ಬೆಳೆಸ್ಬೇಕಂತ ವಿಚಾರ ಮಾಡೀವಿ. ಈಗಾಗಲೇ ಉತ್ತರ ಕರ್ನಾಟಕದಾಗ ನಮ್ಮದು ಬಿಜಾಪುರದಲ್ಲಿ ಈಗ ನೀತಿ ಸಂಹಿತೆ ಇರೋದರಿಂದ ಓಪ್ನಿಂಗ್ ಆಗಿಲ್ಲ. ಈಗ ಅದು ಸುಮಾರು ಏಳು ಕೋಟಿ ಅನುದಾನದಲ್ಲಿ ವೆಲೋಡ್ರೋಮ್ ಕಟ್ಟಿದ್ವಿ. ಆ ವೆಲೋಡ್ರೋಮು ಓಪ್ನಿಂಗ್ ಆಗುತ್ತೆ ಜುಲೈದಲ್ಲಿ, ಹಿಂಗೇನೋ ಓಪ್ನಿಂಗ್ ಆಗುತ್ತೆ. ಆದಮೇಲೆ ಅದರ ನಂತರ ಮೈಸೂರಿನಲ್ಲಿ ಮಾನ್ಯ ಸಿ ಎಮ್ ಅವರು ಸಿದ್ದರಾಮಯ್ಯ ಸಾಹೇಬರು ಬಜೆಟ್ನಲ್ಲಿನೇ ಹತ್ತು ಕೋಟಿ ಅವ್ರಿಗೆ ಪ್ರೊವೈಡ್ ಮಾಡಿದ್ದಾರೆ, ಮೈಸೂರಿನಲ್ಲಿನೂ ಒಂದು ವೆಲೋಡ್ರೋಮ್ ಕಟ್ಟೋಣ ಅಂತ ತಿಳ್ಕೊಂಡು. ಅಂದ್ರೆ ನಾವೇನು ಮಾಡೀವಿ, ನಮ್ಮ ಪ್ರಯತ್ನಕ್ಕೆ ನಾವು ಇಲ್ಲಿ ಹತ್ತು ಎಕರೆ ಜಾಮೀನನ್ನು ಜಮೀನನ್ನು ನಾವು ತೊಗೊಂಡೀವಿ. ನಮಗೂ ಮುಂದಿನ ದಿನಮಾನದಲ್ಲಿ ನಮ್ಗೆ ಕೊಡ್ತೀವಿ ಅಂತ ಕೊಡ್ತೀವಿ ಅಂತ ತಿಳ್ಕೊಂಡು ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಯಿಂದನೇ ನಾವು ಹತ್ತು ಎಕರೆ ಜಮೀನು ತೊಗೊಂಡಿವಿ. ಅಲ್ಲಿನೂ ಹತ್ತು ಹತ್ತು ಕೋಟಿ ರೂಪಾಯಿ ಮೈಸೂರಿಗೆ ಇವಾಗ ಈಗಾಗಲೇ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ದಾರೆ. ಅದರ ನಂತರ ತದನಂತರ ನಾವು ಇಲ್ಲೇ ಸೈಕ್ಲಿಂಗ್ ಹೆಂಗೆ ಸ್ಟಾರ್ಟ್ ಆಯ್ತು ಅನ್ನೋದಕ್ಕೆ ಒಂದು ಪೂರ್ವವಾಗಿ ಒಂದು ಎರಡು ಮಾತನ್ನು ಹೇಳ್ತೀನಿ. ಎರಡು ಸಾವಿರದ ಎಂಟರಲ್ಲಿ ಮೊದಲಿಗೆ ತೊಂಬತ್ತೇಳರಲ್ಲಿ ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ ಸೈಕ್ಲಿಂಗ್. ಅಲ್ಲಿಂದ ನಡೀತಾ ನಡೀತಾ ಮತ್ತು ಬಂತು. ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಬೆಳವಣಿಗೆ ಇರೋದ ಕಾರಣ ಬಿಜಾಪುರ ಒಂದೇ ಹಾಸ್ಟೆಲ್ ಇತ್ತು. ಆ ಬಿಜಾಪುರ ಹಾಸ್ಟೆಲ್ ಬಿಟ್ಟು ನಮ್ಗೆ ಇಲ್ಲಿ ಗದಗ ಬೇಕು ಅಂತ ನಾವು ಕೇಳಿದಾಗ ಪದೇ ಪದೇ ಪ್ರಯತ್ನ ಮಾಡಿದ್ವಿ. ಪ್ರಯತ್ನ ಮಾಡಿದಾಗ ನಮ್ಗೆ ಎರಡು ಸಾವಿರದ ಎಂಟರಾಗ ನಮ್ಗೆ ಹಾಸ್ಟೆಲನ್ನು ಕೊಟ್ಟರು.
ಐದನೇ ಕ್ಲಾಸಿಗೆ ನಮಗೆ, ಆರನೇ ಕ್ಲಾಸಿಗೆ ನಮ್ಗೆ ಇದು ಮಾಡಲಿಕ್ಕೆ ನಮ್ಗೆ ಹಾಸ್ಟೆಲ್ ಕೊಟ್ಟರು. ಆ ಹಾಸ್ಟೆಲ್ನಿಂದನೇ ಅದೇ ಮಗು ಇವತ್ತು ಎರಡು ಸಾವಿರದ ಎಂಟರಾಗ ಬಂದು ಅದೇ ಪವಿತ್ರ ಕುರ್ತಕೋಟಿ ಇವತ್ತು ಅದು ಸಹಾಯ ಆಯಿತು ಅನ್ನುವಂಥ ದೃಷ್ಟಿಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವತ್ತು ನಾವು ಎರಡು ಸಾವಿರದ ಎಂಟರಾಗ ನಾವು ಸ್ಟಾರ್ಟ್ ಮಾಡಿರಲಿಲ್ಲ ಅಂದ್ರೆ, ಹಾಸ್ಟೆಲ್ ಸ್ಟಾರ್ಟ್ ಮಾಡಿರಲಿಲ್ಲ ಅಂದ್ರೆ ಆ ಮಗುಗೆ ಬಡ ಕುಟುಂಬದಿಂದ ಬಂದಂಥ ಮಗು, ಆ ಮಗುಗೆ ಒಂದು ಸಹಾಯ ಸಹಕಾರ ಆಕ್ಕಿದ್ದಿಲ್ಲ ಅನ್ನುವಂಥ ದೃಷ್ಟಿಯೊಳಗೆ ಸರ್ಕಾರ, ಘನ ಸರ್ಕಾರ ಒಂದು ಹಾಸ್ಟೆಲನ್ನು ನಿರ್ಮಾಣ ಮಾಡಿದ್ದಕ್ಕೆ ಆ ಮಗುವಿಗೆ ಸಹಾಯ ಆಯಿತು. ಇದರ ಇದರಂತೆ ಬಹಳ ಮಕ್ಕಳು ಸಹಾಯ ಮಾಡಿದ್ದಾರೆ, ಸಹಾಯ ತಗೊಂಡಿದ್ದಾರೆ. ಇವಾಗ ಅದನ್ನೇ ಅಪ್ಗ್ರೇಡ್ ಮಾಡಬೇಕು ಅಂತ ನಾವು ಪ್ರಯತ್ನದಲ್ಲಿದ್ದೀವಿ. ಅದು ಆದರೆ ಚಲೋ ಆಗುತ್ತೆ. ಮುಂದಿನ ದಿನಮಾನದಲ್ಲಿ ನಮಗೆ ಅದನ್ನು ಸರ್ಕಾರದಿಂದ ಪರ್ಮಿಷನ್ ಕೊಡ್ಬೋದು ನಮ್ಗೆ. ಮೊದಲಿಗೆ ಬಡ ಕುಟುಂಬದಿಂದ ಅವ್ರ ತಾಯಿ ಬಿಸಿ ಅಡುಗೆ ಊಟದಲ್ಲಿ ಹೋಗಿ ಸಹಾಯಕಿಯಾಗಿ ಇರ್ತಾಳೆ. ಅವ್ರ ತಂದೆ ಅವರು ಮೂಲತಃ ಅವ್ರದ್ದು ಮಾಡಳ್ಳಿ, ನನ್ನ ಊರ ಅದು, ಅಲ್ಲೇ ಅವ್ರ ತಂದೆ ಇರ್ತಾರೆ. ಅವರು ಅಲ್ಲಿಗೆ ಹೋಗಿ ಅವ್ರ ತಾಯಿಯವ್ರಿಗೆ ಸಹಾಯ ಆಗಲಿ ಅಂತ ತಿಳ್ಕೊಂಡು ಅಲ್ಲಿ ಅವರ ಕುಟು ತಾಯಿ ತವ್ರ ಮನೆ ಅದು, ಅಲ್ಲಿ ಹೋಗಿ ವಾಸಸ್ಥಾನ ಮಾಡಿಕೊಂಡು ಅಲ್ಲಿದ್ದಾರೆ. ಆ ತಾಯಿ ಬರುವಂಥ ಕಷ್ಟ ಕಾಲದಾಗ ಆ ಮಗುವಿನ ಬೆಳೆಸಿ ಮುಂದಿನ ಇದಕ್ಕಾಗಿ ಇಲ್ಲಿ ಬಂದು ವಿದ್ಯಾ ವಿದ್ಯಾಭ್ಯಾಸಕ್ಕೆ ನಮ್ಗೆ ಮೊದಲಿಗೆ ನಮ್ಮ ಹಾಸ್ಟೆಲ್ನಾಗ ಇದ್ದಾಗ ಏನು ನಮ್ಗೆ ನಡೀತು, ಆಕೆಗೇನು ತೊಂದರೆ ಆಗಲಿಲ್ಲ, ಅಲ್ಲೆಲ್ಲ ನಡೀತು. ಅದರ ನಂತರ ಕಾಲೇಜಿಗೆ ಬಂದಾಗ ಮುಂದೆ ಅಪ್ಗ್ರೇಡ್ ಆಗಲಿಲ್ಲ. ನಮ್ಮ ಆಗೂ ನಾವು ಪ್ರಯತ್ನ ಮಾಡಿದ್ವಿ, ಆಗಲಿಲ್ಲ. ಮುಂದಿನ ದಿನಮಾನಕ್ಕೆ ಆಗ್ಬೋದು. ಈಗ ಆಕೆ ಇಲ್ಲದಕ್ಕೆ ಹೊರಗಡೆ ಇರುವಂಥ ಪರಿಸ್ಥಿತಿ ಬಂತು ಪಿ ಜಿಯಲ್ಲಿ. ಅದಕ್ಕೆ ಘನ ನಮ್ಮ ಕೆ ಎಸ್ ಎಸ್ ವಿದ್ಯಾಸಂಸ್ಥೆಯವರು ಸಹಾಯ ಮಾಡಿ ಆಕೆ ಪೂರ್ತಿ ಸಹಕಾರ ಮಾಡಿದ್ದಾರೆ. ಅದಕ್ಕೆ ಆಕೆಗೆ ಒಂದು ರೂಪಾಯಿ ಫೀನೂ ತೊಗೊಂಡಿಲ್ಲ, ಬಟ್ ಆಕೆಗೆ ಏನು ಸಹಕಾರ ಸಹಕಾರ ಬೇಕು ಅದನ್ನು ಕೊಟ್ಟು ಇವತ್ತು ಅದನ್ನು ಬೆಳೆಸ್ಯಾರ. ಅದಕ್ಕೆ ನಾನು ತುಂಬ ಆಭಾರಿಯಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವ್ರಿಗೆ ಅವರು ಆ ಸಂಸ್ಥೆಯವರು ಆ ಮಗುವನ್ನು ತಗೊಳ್ಳಿಲ್ಲ ಅಂದ್ರೆ ಅದು ಉಪಯೋಗ ಆಗ್ತಿರ್ಲಿಲ್ಲ. ಅದನ್ನು ಇವತ್ತು ಅದನ್ನು ಬೆಳೆಸಿ ಆ ಮಗುವನ್ನು ಸಹಿತ ಅವ್ರು ಬೆಳೆಸ್ಯಾರ.
ನನ್ನ ಹೆಸರು ಪವಿತ್ರಾ ಕುರ್ತಕೋಟಿ ಅಂತ, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಕಡಕೋಳ ಗ್ರಾಮದವಳು. ನಾನು ಎರಡು ಸಾವಿರದ ಹದಿನೈದರಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಗದಗ ಹಾಸ್ಟೆಲಲ್ಲಿ ನಾನು ಆಯ್ಕೆ ಆಗಿದ್ದೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ನಾನು ಗದಗ ಹಾಸ್ಟೆಲಲ್ಲಿದ್ದೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಂದು ಗದಗಲ್ಲಿ ಹದಿನೇಳನೇ ರಾಷ್ಟ್ರೀಯ M T B cycling championship ನಡೀತು. ಅದರಲ್ಲಿ ನಂದು ಎರಡು ಕಂಚಿನ ಪದಕ ಪಡೆದಿದ್ದೆ ನಾನು. ಅದಾದಮೇಲೆ ಎ ಅದು ರಾಷ್ಟ್ರ ಮಟ್ಟದಲ್ಲಿ ಪಡೆದಿದ್ದೆ. ಅದಾದ ನಂತರ ಎರಡು ಮಂತಲ್ಲಿ ನನಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ನಾನು, ಮುಂದಿನ ರಾಷ್ಟ್ರ ಮಟ್ಟದಲ್ಲಿ ಮಾಡಬೇಕು, ಈ ಸರಿ ಕಂಚಾಯಿತು, ಮುಂದಿನ ಸರಿ ನಾನು ಬೆಳ್ಳಿ ಅಥವಾ ಬಂಗಾರ ಪಡಿಬೇಕು ಅಂತ ನಾನು ಪ್ರಾಕ್ಟೀಸ್ ಮಾಡುವಾಗ ಗದಗಿಂದ ಹುಬ್ಬಳ್ಳಿಗೆ T V nine news channel ಅವರು ಸಂಜು ಪಾಂಡ್ರೆ ಸರ್ ಅಂತ ಮತ್ತು ಸಂತೋಷ್ ಸರ್ ಅಂತ ಅವರು ಹೋಗ್ತಾಯಿದ್ರು. ನಾನು ಪ್ರಾಕ್ಟೀಸ್ ಮಾಡುವಾಗ ನನ್ನ ಸೈಕಲ್ ನೋಡಿಬಿಟ್ಟು ಹೋಗ್ದವರು ವಾಪಸ್ ಬಂದು ನನ್ನ ಸೈಕಲ್ ನೋಡಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ, ನಿನ್ನ ಕೋಚ್ ಯಾರಮ್ಮ, ಮತ್ತು ನೀನು ಯಾವ ಥರ ಪ್ರಾಕ್ಟೀಸ್ ಮಾಡ್ತೀಯಾ, ಎಲ್ಲಿ ಪ್ರಾಕ್ಟೀಸ್ ಮಾಡ್ತೀಯಾ, ಎಲ್ಲಿ ಇರ್ತೀಯಾ ಅಂತ ನನಗೆಲ್ಲ ಇನ್ಫಾರ್ಮೇಷನ್ ತೊಗೊಂಡ್ರು. ಅದಾದಮೇಲೆ ನಿನ್ಗೇನು ಸಹಾಯ ಆಗಬೇಕು ಎಲ್ಲ ಕೇಳಿಬಿಟ್ಟು ನನಗೆ T V nine news channel ಅವ್ರು ನನಗೆ ಹೇಳಿದ್ದು, ನಿನಗೆ ಇನ್ನೂ ಏನಾದರೂ ಹೆಲ್ಪ್ ಬೇಕಾ, ಇನ್ನೂ ಸೈಕಲ್ ಏನಾದರೂ ನಿನಗೆ ಏನು ನಮ್ಮಿಂದ ಸಹಾಯ ಆಗಬೇಕು ಅಂತ ಕೇಳಿದರು. ಅವಾಗ ನಾನು ಹೇಳಿದೆ, ನನಗೆ ಇನ್ನೂ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಮಾಡಬೇಕು ಅಂದರೆ ನನಗೆ ಸೈಕಲ್ ಬೇಕು ಅಂತ ಕೇಳಿದೆ. ಅದೇ ಟೈಮಲ್ಲಿ ನನಗೆ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಸರ್ ಇದ್ದರು. ಆ ಟೈಮಲ್ಲಿ ನನಗೆ ಅವ್ರ ಹತ್ರ ಟಿ ವಿ ನೈನ್ ನ್ಯೂಸ್ ಚಾನಲಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿಸಿ, ಕಾಲಲ್ಲಿ ಮಾತಾಡಿಸಿ ಕಾಲಲ್ಲಿ ಮಾತಾಡಿಸಿ ಎಂಟು ದಿನಗಳಲ್ಲಿ ನನಗೆ ಎಂಟು ಲಕ್ಷ ರೂಪಾಯಿ ಸೈಕಲ್ ಕೊಡಿಸಿದ್ರು. ಇದಕ್ಕೆ ನಾನು ಅಂತಾರಾಷ್ಟ್ರ ಮಟ್ಟದಲ್ಲೂ ಮಾಡಬೇಕು ಅನ್ನೋ ನನಗೆ ಬಡತನದಿಂದ ಬಂದಿದ್ದಕ್ಕೆ ನನಗೆ ಹೋಪ್ ಇರಲಿಲ್ಲ. ನನ್ನ ಕೋಚ್ ಹೇಳಿದರು ಮತ್ತು ಅಸೋಸಿಯೇಷನ್ಲಿಂದ ನನಗೆ ಗೋವಿಂದ ಗೌಡ್ ಸರ್ ಹೇಳಿದರು, ನೀನು ಮಾಡ್ತೀಯಾ, ಮುಂದೆನೂ ಬರ್ತೀಯಾ, ನೀನು ಮಾಡಬೇಕು ಅಂತ. ಆದರೆ ನನಗೆ ಆ ಟೈಮಲ್ಲಿ ಸಪೋರ್ಟ್ ಇರಲಿಲ್ಲ. ಟಿ ವಿ ನೈನ್ ನ್ಯೂಸ್ ಚಾನಲಲ್ಲಿ ಎಲ್ಲ ಕಡೆ ಪಬ್ಲಿಕ್ ಆದಮೇಲೆ ನನಗೆ ಸಂಜು ಪಾಂಡ್ರೆ ಸರು ಮತ್ತು ಸಂತೋಷ್ ಸರ್ ಹೇಳಿದ್ದು, ನಾವೆಲ್ಲ ಮಾಡ್ತೀವಿ, ಮುಂದೆನೂ ನಿನ್ಗೆ ತರ್ತೀವಿ, ನಿನ್ಗೆ ಸಹಾಯ ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ ಅಂತ ಹೇಳಿ ಸಿ ಎಮ್ ಸಾಹೇಬ್ ಹತ್ರ ನನಗೆ ಎಂಟು ದಿನಗಳಲ್ಲಿ ನ್ಯಾಷ್ನಲ್ಗೆ ಹೋಗೋಕ್ಕೆ ಸೈಕಲ್ ಕೊಡಿಸ್ಕೊಟ್ರು. ಅದಕ್ಕೆ ನಾನು ಯಾವತ್ತೂ ಅವ್ರಿಗೆ ಚಿರಋಣಿ ಆಗಿರ್ತೀನಿ. ಮತ್ತು ನನ್ನ ಕಾಲೇಜಿಂದ ಹೇಳಬೇಕಂದ್ರೆ ಎಲ್ಲ ಫೀಸಿಂದ ಹಿಡಿದು ನನ್ನ ಕಾಲೇಜಿಗೆ ನ್ಯಾಷ್ನಲ್ ಹೋಗೋ ಟೈಮಲ್ಲಿ ಒನ್ ಮಂತ್ ಲೀವ್ ಕೊಡಬೇಕಂದ್ರೆ ಎಲ್ಲ ಕಡೆಯಿಂದ ನನಗೆ ಸಪೋರ್ಟ್ ಇದೆ. ನಾನು ಅದಕ್ಕೆ ರವಿ ಸರ್ಗಾಗಲಿ ಮತ್ತು ಪುನೀತ್ ಸರ್ಗಾಗಲಿ ಎಲ್ಲ ಸರ್ಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮದಲ್ಲಿ ನಾನು ಹೇಳಬೇಕು ಅಂದರೆ ನನ್ನಂಥ ಇನ್ನೂ ಪ್ರತಿಭೆಗಳು ಇವೆ, ಅವು ಇನ್ನೂ ಬಂದಿಲ್ಲ, ಇನ್ನು ಮುಂದೆ ಅಂತಾರಾಷ್ಟ್ರ ಮಟ್ಟದಲ್ಲಿ ಅವು ಬೆಳಿಬೇಕು. ಇವಾಗ ನನ್ನ ಕಾಲೇಜಿಂದ ನನಗೆ ಯಾವ ಸಪೋರ್ಟ್ ಇದೆ ಅಂದರೆ, ನಾನು ಪಿ ಜಿದಾಗಲಿ ಪಿ ಜಿದು ನಾನು ಪಿ ಜಿಯಲ್ಲೇ ಇದ್ದೆ ಎರಡು ಮಂತು. ನಾನು ನ್ಯಾಷ್ನಲ್ಗೆ ಹೋಗಬೇಕಾದ್ರೆ ಪಿ ಜಿಯಲ್ಲೇ ಇದ್ದು ನಾನು ಪ್ರಾಕ್ಟೀಸ್ ಗದಗಲ್ಲೇ ಮಾಡ್ತಾಯಿದ್ದೆ. ಕೋಚಿಂಗ್ ಅನಂತ್ ದೇಸಾಯಿ ಸರ್ ನನಗೆ ಕೊಡ್ತಾಯಿದ್ರು. ಇದಾದಮೇಲೆ ಇವಾಗ ನಾನು ಮಾರ್ಚಲ್ಲಿ ಟ್ವೆಂಟಿ ಏಯ್ಟ್ಗೆ ನಂದು ನ್ಯಾಷ್ನಲ್ ಇತ್ತು. ಅದರಲ್ಲಿ ನಾನು ಎರಡು ಬೆಳ್ಳಿ ಪದಕ, ಒಂದು ಕಂಚಿನ ಪದಕ ಪದಕ ಕಟ್ಕೊಂಡು ಪಡ್ಕೊಂಡು ಬಂದಿದ್ದೇನೆ. ಇದಕ್ಕೆ ಸಹಾಯ ಮಾಡಿದ್ದು ಮತ್ತು ಗದಗ ಜಿಲ್ಲೆ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಮತ್ತು ಕಾಲೇಜಿಂದ ಕಾಲ ಕನಕದಾಸ ಶಿಕ್ಷಣ ಸಮಿತಿ ಅಧ್ಯಕ್ಷರಾದ ಬಿ ಎಫ್ ದಂಡಿನ್ ಸರ್ ಅವರು, ಕಾರ್ಯಾಧ್ಯಕ್ಷ ಕಾರ್ಯದರ್ಶಿಗಳಾದ ಶ್ರೀ ರವೀಂದ್ರನಾಥ್ ರವೀಂದ್ರನಾಥ್ ದಂಡಿನ್ ಸರ್ ಅವರು ಮತ್ತು ಜಂಟಿ ಕಾರ್ಯದರ್ಶಿಗಳಾದ ರ ಪುನೀತ್ ಕುಮಾರ್ ಬೆನಕವಾರಿ ಸರ್ ಅವರು, ಮಹಾವಿದ್ಯಾಲಯ ಪ್ರಾಚಾರ್ಯರಾದ ಗವಾನಿ ಸರ್ ಅವರು ಮತ್ತು ಉಪ ಪ್ರಾಚಾರ್ಯರಾದ ಜಂಪಣ್ಣವ್ರ ಸರ್ ಅವ್ರಿಗೂ ಮತ್ತು ಕ್ರೀಡಾ ಎಲ್ ಎಲ್ಲ ನನ್ನ ಕಾಲೇಜ್ ವತಿಯಿಂದ ಎಲ್ಲ ನನಗೆ ಸಹಾಯ ಪ್ರೋತ್ಸಾಹ ಮಾಡಿದ್ದಕ್ಕೆ ನಾನು ಎಂದೂ ಚಿರಋಣಿಯಾಗಿರ್ತೀನಿ.
ಪ್ರಚಾರದ ಎಲ್ಲರೂ ಎಲ್ಲ ಎಲ್ಲ ಎಲ್ಲರಿಗೂ ಅಂತ ಹೇಳಿ.
ಧನ್ಯವಾದಗಳು.